ಬಹುತೇಕ ಜನರು ಬುದ್ಧರು ದೇವರನ್ನು ತಿರಸ್ಕರಿಸಿದ್ದಾರೆ ಎಂದು ಭಾವಿಸುತ್ತಾರೆ. ಆದರೆ ನಿಮಗೆ ಹೇಳದೇ ಇರುವ ಒಂದು ಸತ್ಯ ಇದೆ. ಬುದ್ಧರು ಆ ಪ್ರಶ್ನೆಗೆ ಯಾವುದೇ ಉತ್ತರ ನೀಡಲಿಲ್ಲ. ಮತ್ತು ಆ ಮೌನ, ಅದು ಸಂಪೂರ್ಣ ಬೌದ್ಧ ಧರ್ಮದಲ್ಲೇ ಅತ್ಯಂತ ಆಳವಾದ ಬೋಧನೆ. ಈ ವಿಡಿಯೋ ಮುಗಿಯುವ ವೇಳೆಗೆ ಅವರು ಉತ್ತರಿಸದ ಉತ್ತರ ಇತಿಹಾಸದಲ್ಲಿ ನಡೆದ ಯಾವುದೇ ತಾತ್ವಿಕ ವಾದಕ್ಕಿಂತ ಏಕೆ ಹೆಚ್ಚು ಶಕ್ತಿಶಾಲಿ ಇದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳುವಿರಿ. ಅಧ್ಯಾಯ 1. ಬೌದ್ಧ ಧರ್ಮದ ಬಗ್ಗೆ ಎಲ್ಲರೂ ಕೇಳುವ ಪ್ರಶ್ನೆ. ಜನರು ಬೌದ್ಧ ಧರ್ಮವನ್ನು ಕಂಡುಕೊಳ್ಳುವಾಗ, ವಿಶೇಷವಾಗಿ ಹಿಂದೂ, ಕ್ರೈಸ್ತ ಅಥವಾ ಇಸ್ಲಾಮಿಕ್ ಹಿನ್ನೆಲೆಯಿಂದ ಬಂದವರು, ಮೊದಲ ಪ್ರಶ್ನೆ ಯಾವಾಗಲೂ ಒಂದೇ: ಹಾಗಾದ್ರೆ ಬೌದ್ಧರು ದೇವರನ್ನು ನಂಬ್ತಾರೆಯಾ? ಇಲ್ಲಿ ವಿಷಯ ಇನ್ನೂ ರೋಚಕವಾಗುತ್ತದೆ. ಪಾಲಿ ಕಾನನ್, ಅತಿ ಹಳೆಯ ಬೌದ್ಧ ಗ್ರಂಥಗಳಲ್ಲಿ, ವಚ್ಚಗೊತ್ತ ಎಂಬ ಸಂಚಾರಿಯೊಬ್ಬರು ಬುದ್ಧರನ್ನು ನೇರವಾಗಿ ಕೇಳಿದ ಕಥೆಯಿದೆ. ಆತ್ಮ ಇದೇನಾ ಇಲ್ಲವಾ? ದೇವರು ಇದ್ದಾರಾ? ಮರಣದ ನಂತರ ಏನಾಗ್ತದೆ? ಬುದ್ಧರ ಪ್ರತಿಕ್ರಿಯೆ? ಕೊನೆಗೆ ಅವನು ಹೊರಟ ನಂತರ ಆನಂದರು ಕೇಳಿದರು, ಸ್ವಾಮಿ, ನೀವು ಉತ್ತರ ಯಾಕೆ ಕೊಡಲಿಲ್ಲ? ಮತ್ತು ಬುದ್ಧರ ವಿವರಣೆ 99% ಜನರು ಸಂಪೂರ್ಣವಾಗಿ ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಬೋಧನೆಯನ್ನು ಹೊರಹಾಕಿತು. ಅಧ್ಯಾಯ 2. ವಿಷಬಾಣದ ಉಪಮೆ ಅರ್ಥವನ್ನು ತಿಳಿದುಕೊಳ್ಳೋಣ. ಬುದ್ಧರು ಆನಂದನಿಗೆ ಈ ಉಪಮೆ ಹೇಳಿದರು ಮತ್ತು ಇದು ಎಲ್ಲರೂ ತಪ್ಪಿಸುವ ಬೋಧನೆ. ಒಬ್ಬನನ್ನು ವಿಷಬಾಣ ಬಡಿದಿದೆ ಎಂದು ಕಲ್ಪಿಸಿಕೊಳ್ಳಿ. ಅವನ ಸ್ನೇಹಿತರು ವೈದ್ಯರನ್ನು ಕರೆಸುತ್ತಾರೆ. ಆದರೆ ವೈದ್ಯರು ಬಾಣ ತೆಗೆಯುವ ಮುನ್ನ ಆ ವ್ಯಕ್ತಿ ಹೇಳುತ್ತಾನೆ, ಕಾಯಿರಿ, ಮೊದಲು ನಾನು ತಿಳಿದುಕೊಳ್ಳಬೇಕು, ಈ ಬಾಣವನ್ನು ಯಾರು ಹೊಡೆದವರು, ಅವರು ಯಾವ ವರ್ಣದವರು, ಈ ಬಾಣ ಯಾವ ಮರದಿಂದ ಮಾಡಲಾಗಿದೆ, ಬಾಣದ ತುದಿಯಲ್ಲಿ ಯಾವ ವಿಷ ಇದೆ, ಇದು ಯಾವ ದಿಕ್ಕಿನಿಂದ ಬಂದಿದೆ? ಬುದ್ಧರು ಕೇಳಿದರು, ಈ ವ್ಯಕ್ತಿಗೆ ಏನಾಗುತ್ತದೆ? ಉತ್ತರ ಸ್ಪಷ್ಟ, ಅವರು ಸಾಯುತ್ತಾರೆ. ಅವರು ತತ್ವಶಾಸ್ತ್ರದ ಪ್ರಶ್ನೆಗಳನ್ನು ಕೇಳುವಷ್ಟರಲ್ಲಿ ವಿಷ ದೇಹದಲ್ಲಿ ಹರಡುತ್ತದೆ. ಬುದ್ಧರು ಹೇಳಿದರು, ಇದೇ ರೀತಿಯಲ್ಲಿ ದೇವರು ಇದ್ದಾರಾ ಇಲ್ಲವಾ, ಆತ್ಮ ಶಾಶ್ವತವಾ ಅಶಾಶ್ವತವಾ ಎನ್ನುವುದರ ಬಗ್ಗೆ ಯಾರಾದರೂ ವಾದಿಸುತ್ತಿದ್ದರೆ ಅವರು ಇನ್ನೂ ದುಃಖದಲ್ಲೇ ಇದ್ದಾರೆ. ಅವರು ಇನ್ನೂ ಆತಂಕ, ಭಯ, ಕೋಪ, ಅಂಟಿಕೆ ಇವೆಲ್ಲವನ್ನೂ ಅನುಭವಿಸುತ್ತಿದ್ದಾರೆ. ಇದು ಗುಪ್ತ ಬೋಧನೆ. ಬುದ್ಧರು ನಾಸ್ತಿಕರಲ್ಲ.
ಅವರು ಆಸ್ತಿಕರೂ ಅಲ್ಲ. ಅವರು ಉಪಯೋಗಶೀಲರು. ಅವರು ದೇವರನ್ನು ತಿರಸ್ಕರಿಸಲಿಲ್ಲ. ಅವರು ಆ ಪ್ರಶ್ನೆಯನ್ನೇ ತಿರಸ್ಕರಿಸಿದರು, ಅದು ದುಃಖ ನಿವಾರಣೆಗೆ ಸಹಾಯಕರಲ್ಲ ಎಂದು. ಅಧ್ಯಾಯ 3: ಬುದ್ಧರ ವಿಧಾನ ಯಾಕೆ ಕ್ರಾಂತಿಕಾರಿಯಾಗಿತ್ತು? ಈಗ ನಾವು ಬದುಕುತ್ತಿರುವ ಆಧುನಿಕ ಜಗತ್ತಿನಲ್ಲಿ ಇದು ಇನ್ನೂ ಹೆಚ್ಚಿನ ಆಸಕ್ತಿ ಹುಟ್ಟಿಸುತ್ತದೆ. ಬುದ್ಧರು ಧಾರ್ಮಿಕ ತತ್ವ ತಪ್ಪು ಎಂದು ಹೇಳಲಿಲ್ಲ, ಅದು ಸರಿಯಾದ ಸಮಯವಲ್ಲ ಎಂದು ಹೇಳಿದರು. ನೀವು ಮೂಲಭೂತ ಗಣಿತವೂ ಕಲಿತಿಲ್ಲದಿದ್ದಾಗ ಕ್ವಾಂಟಮ್ ಭೌತಶಾಸ್ತ್ರವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುವಂತಿದೆ. ಒಮ್ಮೆ ಯೋಚಿಸಿ, ಎಷ್ಟು ಜನರು ವರ್ಷಗಳ ಕಾಲ ದೇವರು ಇದ್ದಾರಾ, ಯಾವ ಧರ್ಮ ಸರಿ, ಮರಣಾನಂತರ ಏನು, ಇವೆಲ್ಲದನ್ನೇ ಚರ್ಚಿಸುತ್ತಾ ಬದುಕುತ್ತಾರೆ. ಆದರೆ ಅವರ ನಿಜ ಜೀವನ ಒತ್ತಡ, ತೊಂದರೆ, ಮನೋವ್ಯಥೆಗಳಿಂದ ತುಂಬಿರುತ್ತದೆ. ಬುದ್ಧರ ವಿಧಾನ ಕ್ರಾಂತಿಕಾರಿ. ಮೊದಲು ನಾನು ಬಾಣ ತೆಗೆದುಹಾಕುವುದು ಹೇಗೆ ಎಂದು ತೋರಿಸುತ್ತೇನೆ. ನೀವು ದುಃಖದಿಂದ ಮುಕ್ತರಾದ ನಂತರ, ನೇರವಾಗಿ ಅನುಭವಿಸಿದ ಶಾಂತಿಯನ್ನು ಪಡೆದ ನಂತರ. ಅದಾದ ಮೇಲೆ ಮೆಟಫಿಸಿಕ್ಸ್ ಬಗ್ಗೆ ಮಾತನಾಡಬಹುದು, ಆದರೆ ಮೊದಲು ಅಲ್ಲ. ಇದಕ್ಕಾಗಿ ಕಾಳಾಮಸುತ್ತದಲ್ಲಿ ಬುದ್ಧರು ಇತಿಹಾಸದಲ್ಲಿ ಯಾರೂ ಹೇಳದ ಮಾತನ್ನು ಹೇಳಿದರು. ನಾನು ಹೇಳಿದೆ ಎಂದು ಮಾತ್ರ ನಂಬಬೇಡಿ. ಗ್ರಂಥದಲ್ಲಿ ಬರೆದಿದೆ ಎಂದು ನಂಬಬೇಡಿ. ಬುದ್ಧಿಪೂರ್ಣವಾಗಿ ಕೇಳುತ್ತದೆ ಎಂದು ನಂಬಬೇಡಿ. ಸ್ವತಃ ಪರೀಕ್ಷಿಸಿ ನೋಡಿ. ಅದು ನಿಮ್ಮ ದುಃಖವನ್ನು ಕಡಿಮೆ ಮಾಡಿದರೆ ಅದನ್ನು ಹಿಡಿದುಕೊಳ್ಳಿ, ಇಲ್ಲದಿದ್ದರೆ ಬಿಡಿ. ಇದು ಅಂಧನಂಬಿಕೆಯ ವಿರುದ್ಧ. ಬುದ್ಧರು ಹೇಳಿದ್ದು, ನಿಮ್ಮ ಸ್ವಂತ ಮನಸ್ಸಿನ ವಿಜ್ಞಾನಿಯಾಗಿರಿ. ಅಧ್ಯಾಯ 4: ಆಧುನಿಕ ಜೀವನಕ್ಕೆ ಬೌದ್ಧ ಧರ್ಮ. ಇದು ನಿಮ್ಮ ಆತ್ಮಿಕ ಯಾತ್ರೆಗೆ ಇಂದು ಏನು ಹೇಳುತ್ತದೆ? ಮೊದಲು, ನೀವು ಬೌದ್ಧ ಧರ್ಮ ಮತ್ತು ನಿಮ್ಮ ಪ್ರಸ್ತುತ ನಂಬಿಕೆಗಳ ನಡುವೆಯೇ ಆಯ್ಕೆ ಮಾಡಬೇಕಾಗಿಲ್ಲ. ಬುದ್ಧರು ಯಾರನ್ನೂ ತಮ್ಮ ಧರ್ಮವನ್ನು ತ್ಯಜಿಸಲು ಕೇಳಲಿಲ್ಲ. ಅವರು ಅಭ್ಯಾಸವನ್ನು ನೀಡಿದರು, ಮತವಲ್ಲ. ಅನೇಕ ಕ್ರೈಸ್ತರು ಬೌದ್ಧ ಧ್ಯಾನವನ್ನು ಅಭ್ಯಾಸಿಸುತ್ತಾರೆ. ಅನೇಕ ಹಿಂದೂಗಳು ಬೌದ್ಧ ನೈತಿಕತೆಯನ್ನು ಅನುಸರಿಸುತ್ತಾರೆ. ಏಕೆ? ಯಾಕೆಂದರೆ ಬುದ್ಧರ ಬೋಧನೆ ನಂಬಿಕೆಗೆ ಸಂಬಂಧಪಟ್ಟುದಲ್ಲ, ಅನುಭವಕ್ಕೆ ಸಂಬಂಧಪಟ್ಟದ್ದು. ಎರಡನೆಯದು, ಪೂರ್ತಿಯಾಗಿ ಅರ್ಥವಾದ ನಂತರ ಪ್ರಾರಂಭಿಸುವುದನ್ನು ನಿಲ್ಲಿಸಿ. ವಿಷಬಾಣ ಇನ್ನೂ ನಿಮ್ಮ ಹೃದಯದಲ್ಲೇ ಇದ್ದೇ ಇದೆ. ನೀವು ಅದನ್ನು ದೇವರು, ಬ್ರಹ್ಮಾಂಡ, ಚೇತನ ಅಥವಾ ಶೂನ್ಯ ಯಾವುದೆಂದು ಕರೆಯುತ್ತೀರಾದರೂ ದುಃಖ ಈಗ ನಿಜವಾಗಿದೆ. ಬುದ್ಧರ ಆಹ್ವಾನ ಸರಳ: ಇದನ್ನು ಪ್ರಯತ್ನಿಸಿ. ಶಾಂತವಾಗಿರಿ. ಉಸಿರನ್ನು ಗಮನಿಸಿ.
ನಿಮ್ಮ ಆಲೋಚನೆಗಳನ್ನು ನೋಡಿರಿ. ಏನಾಗುತ್ತದೆ ನೋಡಿ. ಮೂರನೆಯದು ಮತ್ತು ಅತ್ಯಂತ ಆಳವಾದ ಭಾಗ: ನೀವು ಧ್ಯಾನವನ್ನು ಅಭ್ಯಾಸ ಮಾಡುವಾಗ, ಸ್ಮೃತಿಯನ್ನು ಬೆಳೆಯುವಾಗ, ಕರುಣೆಯನ್ನು ಬೆಳೆಸುವಾಗ, ಬೃಹತ್ ತಾತ್ವಿಕ ಪ್ರಶ್ನೆಗಳು ನಿಧಾನವಾಗಿ ತಮ್ಮ ತುರ್ತುತನ ಕಳೆದುಕೊಳ್ಳುತ್ತವೆ. ಉತ್ತರಗಳನ್ನು ಕಂಡುಕೊಳ್ಳುವುದರಿಂದಲ್ಲ, ಆದರೆ ಉತ್ತಮವಾದುದನ್ನು ಕಂಡುಕೊಳ್ಳುವುದರಿಂದ. ಈ ಕ್ಷಣದಲ್ಲಿ ಇರುವ ಶಾಂತಿ. ದೇವರು ಇದ್ದಾರಾ ಎಂಬ ಪ್ರಶ್ನೆಯೇ ನಿಜವಾದ ಪ್ರಶ್ನೆಯಾಗಿರಲಿಲ್ಲ ಎಂದು ನೀವು ಅರಿಯುತ್ತೀರಿ. ನಿಜವಾದ ಪ್ರಶ್ನೆ ಯಾವಾಗಲೂ ಇದು: ನಾನು ದುಃಖವನ್ನು ಹೇಗೆ ನಿಲ್ಲಿಸಲಿ? ನಾನು ಶಾಂತಿಯನ್ನು ಹೇಗೆ ಕಂಡುಕೊಳ್ಳಲಿ? ನಾನು ಜ್ಞಾನ ಮತ್ತು ಕರುಣೆಯೊಂದಿಗೆ ಹೇಗೆ ಬದುಕಲಿ? ಮತ್ತು ಆ ಪ್ರಶ್ನೆಗಳಿಗೆ ಬುದ್ಧರು ಪ್ರಾಯೋಗಿಕ, ಪರೀಕ್ಷಿಸಬಹುದಾದ ಉತ್ತರಗಳನ್ನು ಕೊಟ್ಟರು.
ಅಧ್ಯಾಯ 5: ಎಲ್ಲವನ್ನೂ ಬದಲಿಸುವ ಗುಪ್ತ ಬೋಧನೆ. ಇದಲ್ಲಾದರೆ ಎಲ್ಲವನ್ನೂ ಬದಲಿಸುವ ಬೋಧನೆ ಇದೆ. ಬುದ್ಧರ ಮೌನ ತಿರಸ್ಕಾರವಲ್ಲ, ಅದು ಕರುಣೆ. ಅವರು ತಿಳಿದಿದ್ದರು, ಹೌದು, ದೇವರು ಇದ್ದಾರೆ ಎಂದರೆ ಜನರು ಹೊರಗಿನ ದೈವವನ್ನು ತೃಪ್ತಿಪಡಿಸಲು ಜೀವನವಿಡೀ ಓಡಾಡುತ್ತಾರೆ, ಒಳಗೆ ನೋಡುವುದೇ ಇಲ್ಲ. ಇಲ್ಲ, ದೇವರು ಇಲ್ಲ ಎಂದರೆ ಜನರು ನೈಹಿಲಿಸಂಗೆ ಬೀಳುತ್ತಾರೆ, ಏನೇ ಮಾಡಿದರೂ ಪ್ರಯೋಜನವೇ ಇಲ್ಲ ಎಂದು. ಅದಕ್ಕಾಗಿ ಅವರು ಮೌನವಾಗಿದ್ದರು. ಮತ್ತು ಆ ಮೌನದಲ್ಲಿ ಅವರು ಹೇಳುತ್ತಿದ್ದದ್ದು, ನನ್ನ ಮಾತನ್ನು ನಂಬಬೇಡಿ, ಎರಡನೆಯ ಕೈ ಜ್ಞಾನವನ್ನು ನಂಬಬೇಡಿ, ಒಳಗೆ ನೋಡಿ, ನಿಮ್ಮ ಸ್ವಂತ ಮನಸ್ಸನ್ನು ಪರಿಶೀಲಿಸಿ, ಸತ್ಯವನ್ನು ನೇರವಾಗಿ ಕಂಡುಕೊಳ್ಳಿ. ಇದಕ್ಕಾಗಿ ಬೌದ್ಧ ಧರ್ಮವು 2500 ವರ್ಷಗಳಿಂದ ಉಳಿದಿದೆ. ಅದು ಸಾಬೀತಾಗದ ನಂಬಿಕೆಗಳ ಮೇಲೆ ನಿರ್ಮಿಸಲ್ಪಟ್ಟಿಲ್ಲ. ಅದು ಸರಳ ಆಹ್ವಾನಕ್ಕೆ ಆಧಾರಿತವಾಗಿದೆ. ಇದನ್ನು ಅಭ್ಯಾಸಿಸಿ, ಏನಾಗುತ್ತದೆ ನೋಡಿ. ಎಲ್ಲರೂ ತಪ್ಪಿಸುವ ಗುಪ್ತ ಬೋಧನೆ ಇದಾಗಿದೆ. ಬುದ್ಧರು ದೇವರನ್ನು ತಿರಸ್ಕರಿಸಲಿಲ್ಲ. ಅವರು ಎರಡನೆಯ ಕೈ ಜ್ಞಾನವನ್ನು ತಿರಸ್ಕರಿಸಿದರು. ಆತ್ಮೀಕ ಸೋಮಾರಿತನವನ್ನು ತಿರಸ್ಕರಿಸಿದರು. ಯಾರಾದರೂ ನಿಮಗೆ ಪ್ರಜ್ಞಾವಂತರನ್ನಾಗಿ ಮಾಡಬಹುದು ಎಂಬ ಕಲ್ಪನೆಯನ್ನು ತಿರಸ್ಕರಿಸಿದರು. ಅವರು ಹೇಳಿದ್ದು, ನೀವು ಕೆಲಸ ಮಾಡಬೇಕು, ನೀವು ಮಾರ್ಗದಲ್ಲಿ ನಡೆಯಬೇಕು, ನೀವು ನಿಮ್ಮದೇ ಬಾಣವನ್ನು ತೆಗೆದುಹಾಕಿಕೊಳ್ಳಬೇಕು. ಮತ್ತು ಅದು ಎಂದಿಗೂ ನೀಡಲಾದ ಅತ್ಯಂತ ಶಕ್ತಿದಾಯಕ ಆಧ್ಯಾತ್ಮಿಕ ಬೋಧನೆ.
ಸಮಾಪ್ತಿ. ನಿಮ್ಮ ಯಾತ್ರೆ ಈಗ ಪ್ರಾರಂಭವಾಗುತ್ತದೆ. ಹಾಗಾದರೆ ನಿಮಗೆ ಒಂದು ಪ್ರಶ್ನೆ. ನೀವು ಇಂದು ತತ್ವ ಚರ್ಚೆಗೆ ಸಂಪೂರ್ಣ ವಿರಾಮ ನೀಡಿ ಧ್ಯಾನಕ್ಕೆ ತೊಡಗಿದರೆ ನಿಮ್ಮ ಜೀವನದಲ್ಲಿ ಏನು ಬದಲಾಗಬಹುದು?
ನಿಮ್ಮ ಆಲೋಚನೆಗಳನ್ನು ಕಾಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ ಮತ್ತು ಈ ದೃಷ್ಟಿಕೋನ ನಿಮಗೆ ಏನಾದರೂ ಬದಲಾವಣೆ ತಂದಿದ್ರೆ ಈ ವಿಡಿಯೋವನ್ನು ಇಂತಹ ಪ್ರಶ್ನೆಗಳಿಂದ ಹೋರಾಡುತ್ತಿರುವ ಯಾರಿಗಾದರೂ ಹಂಚಿಕೊಳ್ಳಿ. ಗಮನದಲ್ಲಿಡಿ, ಬಾಣ ಇನ್ನೂ ಅಲ್ಲಿ ಇದೆ. ಆದರೆ ಈಗ ಅದನ್ನು ತೆಗೆದುಹಾಕುವ ವಿಧಾನ ನಿಮಗೆ ತಿಳಿದಿದೆ. ಮತ್ತೊಮ್ಮೆ ಭೇಟಿಯಾಗುವವರೆಗೂ ಸ್ಮೃತಿಯಲ್ಲಿ ಇರಿರಿ.